ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನೋಡ್ರಿ. ಸೊ ಇಲ್ಲಿಂದ ಶುರು ಮಾಡಿದ್ದೀನಿ. ಬೆಳಿಗ್ಗೆನೇ ಎದ್ಬಿಟ್ಟು ಸ್ವಲ್ಪ ಬಟ್ಟೆಗಳಿದ್ವು, ಅವನ್ನೆಲ್ಲ ತೊಳೆದು ಒಣಗಾಕಿ ಈಗ ನೆಲ ಒರೆಸ್ತಾ ಇದ್ದೆ, ಅಂದರೆ ನೆಲ ತೊಳಿತಾ ಇದ್ದೀನಿ. ಹೊರಗಡೆನೇ ವಾಷಿಂಗ್ ಮಿಷಿನ್ ಇಟ್ಕೊಂಡು ನಾನು ಇದು ಆಟೋಮೆಟಿಕ್ ಅಂದರೆ ಸೆಮಿ ಆಟೋಮೆಟಿಕ್ ಇರುತ್ತಲ್ಲ, ಸೊ ಆ ಥರ ವಾಷಿಂಗ್ ಮಿಷನು. ನಾವೇ ನೀರು ಒಯ್ಬೇಕು ವಾಷಿಂಗ್ ಮಿಷಿನಲ್ಲಿ. ಸೊ ನಾವೇ ಅದು ತೊಳೆದಾದ್ಮೇಲೆ ಮತ್ತು ನಾವೇ ತೆಗಿಬೇಕು, ಜಾಲಿಸ್ಬೇಕು, ಒಣಹಾಕ್ಬೇಕು ಈ ರೀತಿ. ಆ ತೊಳೆಯೋದೊಂದು ಅಂದರೆ ನಾವು ಕುತ್ಕೊಂಡು ಒಗೆಯೋದೊಂದು ಇರಲ್ಲ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೆಲ್ಲ ಕೆಲಸಗಳು ಮಾಡಬೇಕಾಗುತ್ತೆ ಆ ವಾಷಿಂಗ್ ಮಿಷಿನಲ್ಲಿ. ಸೊ ನಮ್ಮದು ಹಳೆ ಮನೆ ಆಗಿರೋದ್ರಿಂದ ಯಾವುದೇ ಥರ ಸಿಂಟೆಕ್ಸ್ ಈ ರೀತಿ ಏನೂ ಇಲ್ಲ. ಸೊ ಹಂಗಾಗಿ ನಾನು ಇದೇ ವಾಷಿಂಗ್ ಮಿಷನ್ನೇ ತೊಗೊಂಡಿದ್ದು, ಪರವಾಗಿಲ್ಲ. ಸೊ ನಾವು ಕೆಲಸ ಮಾಡ್ದಂಗೂ ಇರುತ್ತೆ, ಬಟ್ಟೆ ತೊಳೆದಂಗೂ ಇರುತ್ತೆ ಅದು ಮಿಷನ್ ಅನ್ನೋ ರೀತಿ ಇದೆ ಅದು. ಹಾಗಾಗಿ ಇನ್ನು ಗಲೀಜು ನೀರೆಲ್ಲ ಇಲ್ಲೇ ಬಿಟ್ಬಿಡ್ತೀವಲ್ಲ, ಸೊ ಅದು ಬಟ್ಟೆ ತೊಳೆದಾಗಲೂ ಡೈಲಿ ನಾನು ಈ ರೀತಿ ತೊಳಿತಾನೆ ಇರಬೇಕು. ಅದರಲ್ಲಿ ನಮ್ಮದು ಹೊರಗಡೆದು ಹೆಂಗಿದೆ ಅಂದರೆ ನೆಲ, ಸೊ ಇದು ಎಷ್ಟೋ ವರ್ಷಗಳಾಗಿದೆ ನೆಲ ತೊಳೆದು ಅನ್ನೋ ರೀತಿ ಇರುತ್ತೆ. ಅದು ಗೊತ್ತಿಲ್ಲ, ಗಾರೆ ಕೆಲಸದವ್ರು ಅವಾಗ ಮಾಡಬೇಕಾದ್ರೆ ಆ ರೀತಿ ಮಾಡಿದ್ದಾರೆ. ಅದನ್ನೇನು ಮಾಡಬೇಕು ಅನ್ನೋದೇ ನಂಗೆ ಗೊತ್ತಾಗ್ತಿಲ್ಲ. ಅದು ಪೇಂಟ್ ಏನಾದರೂ ಅಂದರೆ ರೆಡ್ ರೆಡ್ ಪೇಂಟ್ ಇದೆಲ್ಲ ಬರುತ್ತಲ್ಲ, ರೆಡ್ ಸಿಮೆಂಟ್, ಅದನ್ನ ಹಾಕೋಣ ಅಂತ ಅಂದ್ಕೊತೀನಿ. ನಮ್ಮ ಮನೆಯವರು ಅದು ಹಾಕಿದ್ರೆ ಹೆಂಗಾಗುತ್ತೆ ಅಂದರೆ ಓಡಾಡ್ತಾ ಓಡಾಡ್ತಾ ಎಲ್ಲ ಹೊರಟೋಗುತ್ತೆ, ಇರಲ್ಲ ಅಂತಂದು ಹೇಳ್ತಿದ್ದಾರೆ. ಸರಿ ಬಿಡಿ, ನೀ ಹೆಂಗಿದ್ರು ಹಳೆ ಮನೆ ಅಲ್ವಾ, ಇನ್ನೇನಕ್ಕೆ ಅದಕ್ಕೆ ಡೆಕೋರೇಷನ್ ಅಂತಂದು ಹೇಳ್ಬಿಟ್ಟು ನಾನು ಸುಮ್ಮನೆ ಆದೆ. ಅದಕ್ಕೆ ಇದನ್ನು ಎಷ್ಟು ತೊಳೆದ್ರೂ ಸ್ವಲ್ಪ ಹೊತ್ತು ತೊಳೆದಾಗ ಸ್ವಲ್ಪ ಹಂಗೆ ಕ್ಲೀನಾಗಿ ಕಾಣುತ್ತೆ, ಒಂದು ಸ್ವಲ್ಪ ಹೊತ್ತಿಗೆ ಮತ್ತೆ ಹಂಗೆ ಎಷ್ಟೋ ವರ್ಷಗಳಾಗಿದೆ ನೆಲ ತೊಳೆದು ಇವರು ಮನೆ ಮುಂದೆ ಅನ್ನೋ ರೀತಿ ಕಾಣ್ತಾ ಇರುತ್ತೆ. ಅದೊಂದು. ಸೊ ಬರೀ ಇದೇ ಥರನೇ ನಾನು ಬೈಸ್ಕೊತಾ ಇರ್ತೀನಿ ಎಲ್ಲರ ಹತ್ರನೂ. ಇದು ನೋಡ್ತಾ ಇರ್ಬೋದ ಗೋಡೆ, ಮಳೆ ನೀರು ಬಿದ್ದು ಬಿದ್ದು ಅದು ಶೀಟೆಲ್ಲ ಒಡೆದೋಗಿ ಅಲ್ಲಿಂದ ನೀರು ಸೋರಿ ಡೈರೆಕ್ಟಾಗಿ ಆ ರೀತಿ ಆಗಿದೆ. ಅದು ಹೊರಗಡೆಯಿಂದ ನಾನು ಎಷ್ಟೇ ಅದು ಸುಣ್ಣ ಹೊಡೆದ್ರೂ ಅದು ಮಳೆ ಬಂದಿದ ತಕ್ಷಣ ಎಲ್ಲ ಹೊರಟೋಗ್ಬಿಡುತ್ತೆ. ಅದೊಂದು ಪ್ರಾಬ್ಲಮ್ ಇದೆ. ಸೊ ಅದು ಕ್ಲಿಯರ್ ಮಾಡ್ಕೋಬೇಕಂದ್ರೆ ಹೊರಗಡೆ ಶೀಟೆಲ್ಲ ಕಿತ್ಬಿಟ್ಟು ಹೊಸ ಶೀಟ್ ಹಾಕಿದ್ರೇ ಅದು ಚೆನ್ನಾಗಿ ಕಾಣೋದು, ಮತ್ತು ಪೇಂಟ್ ಹೊಡೆದ್ರೆ ಚೆನ್ನಾಗಿರುತ್ತೆ. ಈಗ ಶೀಟ್ ಏನಿಲ್ಲ ಅಂದರೂ ನಾನು ಅದು ಹೊರಗಡೆದಿಷ್ಟು ಇಟ್ಕೊಂಡ್ರು ಮಿನಿಮಮ್ ಅಂದರೂ ಒಂದು ಲಕ್ಷದವರೆಗೂ ಬೇಕೇ ಬೇಕಾಗುತ್ತೆ. ಸೊ ಹಂಗಾಗಿ ನಾವು ಬರೀ ಶೀಟ್ ಒಂದೇ ಅಲ್ಲ, ಆ ಕಡೆ ಮರ ಬಿದ್ದುಬಿಟ್ಟು ಸ್ವಲ್ಪ ಸ್ಟೋರ್ ರೂಮ್ ಇದೆಯಲ್ಲ, ಆ ಗೋಡೆ ಮೇಲ್ಗಡೆ ಸ್ವಲ್ಪ ಎಲ್ಲ ಬಿದ್ದೋಗೈತೆ ಗೋಡೆ. ಹಂಗಾಗಿ ಆ ಗೋಡೆನೂ ಕಟ್ಸ್ಕೋಬೇಕಾಗುತ್ತೆ, ಶೀಟ್ ಒಂದೇ ಹಾಕಕ್ಕೆ ಬರಲ್ಲ ಅವಾಗ. ಆ ಗೋಡೆ ಕಟ್ಸೋದಕ್ಕೂ ಮತ್ತು ಗಾರೆ ಕೆಲಸದವ್ರಿಗೂ ಶೀಟ್ ತರೋದಕ್ಕೂ ಮತ್ತು ಅವರು ಕೆಲಸ ಮಾಡ್ತಾರಲ್ಲ ಅವ್ರಿಗೆ ಕೂಲಿ ತಿಂಡಿ ಅಂತ ಎಲ್ಲನೂ ಸೇರಿ ಹತ್ತತ್ರ ಒಂದು ಲಕ್ಷ ಆಗುತ್ತೆ ಅಂತಂದು ಅವರೇ ಹೇಳಿದ್ರು ಎಲ್ಲ ನೋಡಿಬಿಟ್ಟು. ಆಮೇಲೆ ಸ್ಟೋರ್ ರೂಮ್ಗೆ ಒಂದು ದೊಡ್ಡದಾಗಿ ಕಿಟಕಿ ಇಡಿಸ್ಬಿಟ್ಟು ಅದನ್ನು ನಾನು ಸ್ಯಾರೀಸ್ದು ಇದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇದೆಲ್ಲ ಮಾಡ್ಕೋಬೇಕಂದ್ರೆ ಕರೆಕ್ಟಾಗಿ ನೀವು ಒಂದು ಲಕ್ಷ ಇರಲೇಬೇಕು ನಿಮ್ಮ ಹತ್ರ ಅಂತ ಅಂದರು. ಈಗ ಇರುವಂಥ ಪ್ರೆಸೆಂಟ್ ಇರುವಂಥ ಸಿಚುವೇಷನಲ್ಲಿ ನಮ್ಮ ಹತ್ರ ಐವತ್ತು ಸಾವಿರನೂ ಹೊಂದ್ಸೋಕ್ಕಾಗಲ್ಲ. ಸೊ ಹಂಗಾಗಿ ಇನ್ನು ಒಂದು ಲಕ್ಷದವರೆಗೂ ಏನಕ್ಕೆ ಸುಮ್ಮನೆ ಸಾಲ ಮಾಡ್ಕೊಂಡು, ಇನ್ನು ಜಾತ್ರೆ ಬೇರೆ ಬರುತ್ತೆ, ಜಾತ್ರೆಗೆ ಸಾಲ ಮಾಡಬೇಕಾಗುತ್ತೆ. ಅದರಲ್ಲಿ ಇದೊಂದು ಅಂದರೆ ತುಂಬ ಹೆವಿ ಆಗಿಬಿಡುತ್ತೆ. ಆಮೇಲೆ ಗಾಡಿ ಇ ಎಮ್ ಐ ಇವೆಲ್ಲ ಇದೆಯಲ್ಲ, ಸೊ ಹಂಗಾಗಿ ಬೇಡ, ಸಾಲ ಮಾಡೋದೇ ಬೇಡ ಅಂತ ಇರೋ ಅಷ್ಟು ಸಾಲಗಳು ಕ್ಲಿಯರ್ ಮಾಡ್ಕೊಂಡ್ರೆ ಸಾಕಾಗೈತೆ. ಇನ್ನು ಅದರಲ್ಲಿ ಹೊಸ ಸಾಲ ಬೇರೆ ಯಾರೇನಾದರೂ ಅಂದ್ಕೊಳ್ಳಿ ಬಿಡು, ಸೊ ಅದನ್ನೇ ಕ್ಲೀನ್ ಮಾಡ್ಕೊಳ್ಳೋಣ ಜಾತ್ರೆಗೆ.
ಇರೋ ಒಂದಿನ ಎರಡು ದಿನ ಚೆನ್ನಾಗಿರಲಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ. ಸೊ ಬೈಕೊಂಡ್ರೆ ಬೈಕೊಳ್ರಿ, ಎಲ್ಲರೂ ಬೈಕೊಂಡ್ರೆ ಬೈಕೊಳ್ಳಿ, ಓಡಾಡೋರು ಎಲ್ಲ ನೋಡ್ತಿರ್ತಾರೆ, ಮತ್ತು ವೀಡಿಯೋ ನೋಡೋರು ಸ್ವಲ್ಪ ಜನ ಬೈದು ಹೇಳ್ತಾ ಇರ್ತಾರೆ. ಸೊ ಅಂದ್ಕೊಳ್ಳಿ ಬಿಡು ಅಂತಂದು ಹೇಳ್ಬಿಟ್ಟು, ಯಾಕಂದರೆ ನಮ್ಮ ಹತ್ರ ಬಡ್ಜೆಟ್ ಇದೆಯೋ ಇಲ್ವೋ ನೋಡ್ಕೊಂಡು ನಾವು ಆ ರೀತಿ ಮಾಡೋಕ್ಕೆ ಹೋಗ್ಬೇಕು. ಸೊ ಎಲ್ಲರೂ ಜನ ಮೆಚ್ಚೋಕ್ಕೋಸ್ಕರ ನಾವು ಇಲ್ಲದೇ ಇರೋ ಕಷ್ಟಗಳೆಲ್ಲ ತೊಗೊಂಡು ಸಾಲಗಳು ಮಾಡ್ಕೊಂಡು ಹೋದರೆ ಮತ್ತೆ ಅದಕ್ಕೆ ಸಫರ್ ಪಡುವಂಥವ್ರು ನಾವೇನೆ, ಅದನ್ನು ಕಟ್ಟುವಂಥವ್ರು ನಾವೇನೆ. ಹಾಗಾಗಿ ಬೇಡ ಬಿಡು, ಸೊ ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತಂದು ಹೇಳ್ದೆ ನಮ್ಮ ಮನೆಯವರಿಗೆ. ಸರಿ ಆಯಿತು ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯವರು ಹಂಗೆ ಅಂದರು, ನಿನ್ನಿಷ್ಟ ಅಂತ ಅಂದರು. ಯಾಕಂದರೆ ಈಗ ಇಬ್ಬರೂ ಕಷ್ಟಪಟ್ಟು ನಾವು ಅದನ್ನು ಕಟ್ಟಬೇಕಾಗುತ್ತೆ ಅಮೌಂಟ್ ಅನ್ನೋದು. ಸೊ ಹಂಗಾಗಿ ನಾನು ಬೇಡ ಅಂತಂದು ಹೇಳಿದೆ, ಅವರು ಓಕೆ ಅಂತ ಅಂದರು. ಹಾಗೆಯೇ ಸ್ಯಾರಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆಯಲ್ಲ, ನನಗಂತೂ ತುಂಬ ಇಷ್ಟ ಈ ಸ್ಯಾರಿ. ಸುಮಾರು ಅಂದರೆ ಒಂದು ಎರಡು ವರ್ಷನೇ ಆಯಿತು ವೇರ್ ಮಾಡಿ. ಸೊ ಹಂಗಾಗಿ ನಾನು ಇವತ್ತು ವೇರ್ ಮಾಡಿದ್ದೀನಿ. ನನ್ನ ಪ್ರೀವಿಯಸ್ ವೀಡಿಯೋಸ್ ಅಂದರೆ ಹಳೆ ವೀಡಿಯೋಗಳಿಂದ ನೋಡ್ಕೊ ಬಂದಿರೋರಿಗೆ ಅರ್ಥ ಆಗಿರುತ್ತೆ. ಈ ಸ್ಯಾರಿನ ನಾನು ಬೆಂಗಳೂರು ಮಂತ್ರಿ ಮಾಲಲ್ಲಿ ಒಂದು ವೀಡಿಯೋ ಶೂಟ್ ಇತ್ತು. ಸೊ ಹಂಗಾಗಿ ಅಲ್ಲಿಗೆ ವೇರ್ ಮಾಡೋಕ್ಕೆ ಅಂತಂದು ಇದನ್ನು ತಗೊಂಡಿರುವಂಥದ್ದು. ತುಂಬ ಚೆನ್ನಾಗಿದೆ. ಸಿಲ್ವರ್ ಜ್ಯುವೆಲರಿಗೆ ನಾನು ಈ ಸ್ಯಾರಿನ ಹಾಕ್ಕೊಂಡಿದ್ದೆ ಅಲ್ಲಿ. ಎಲ್ಲರೂ ಅಲ್ಲಿ ಅಂದರೆ ಅಲ್ಲಿ ವರ್ಕ್ ಮಾಡ್ತಾರಲ್ಲ ಅಲ್ಲಿ ಶಾಪಲ್ಲಿ, ಸೊ ಅವ್ರ ಸಮೇತನೂ ತುಂಬ ಇಷ್ಟಪಟ್ಟರು. ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ ಮೇಡಮ್ ಅಂತ ಹೇಳಿದ್ರು. ಅಷ್ಟು ಚೆನ್ನಾಗಿದೆ. ಇನ್ನು ವಿಡಿಯೋದಲ್ಲಿ ಸ್ವಲ್ಪ ಒಂಥರ ಕಾಣಿಸ್ತಾ ಇದೆ, ಡೈರೆಕ್ಟಾಗಿ ನೋಡಬೇಕು ಎಷ್ಟು ಡೀಸೆಂಟ್ ಲುಕ್ ಗೊತ್ತಾ, ತುಂಬ ಚೆನ್ನಾಗಿದೆ. ಹಾಗೆ ನಾನು ಇಯರಿಂಗ್ಸ್ ತೋರಿಸ್ತಾ ಇದ್ರೆ ನಮ್ಮ ಮನೆಯವರು ನಗಿಸ್ತವ್ರು, ಇನ್ನೂ ನೋಡಿ ಏನೇನು ತೋರಿಸ್ತೀಯಾ ವಿಡಿಯೋಗೆ ಅಂತಂದು. ಅದು ಸಿಂಪಲ್ ಆಗಿರುವಂಥ ಜ್ಯುವೆಲರಿನ ಹಾಕ್ಕೊತಾ ಇದೀನಿ, ಅಂದರೆ ಡೀಸೆಂಟ್ ಆಗಿರುವಂಥದ್ದೇ ಎಲ್ಲನೂ ವೇರ್ ಮಾಡ್ತಾ ಇರೋದು. ಅದಕ್ಕೆ ಇವತ್ತು ಲಿಪ್ಸ್ಟಿಕ್ ಎಲ್ಲ ಹಾಕ್ತಾ ಇಲ್ಲ. ಸೊ ಯಾಕಂದರೆ ಲೈಟ್ ಕಲರ್ ಲಿಪ್ಸ್ಟಿಕ್ ನನ್ನ ಹತ್ರ ಇಲ್ಲ. ಸೊ ಹಂಗಾಗಿ ಲಿಪ್ ಬಾಮೆ ಹಾಕ್ಕೊಳ್ಳೋಣ, ಲೈಟಾಗಿರುತ್ತೆ ಅಂತಂದು ಹೇಳ್ಬಿಟ್ಟು, ಜ್ಯೂಸಿ ಜ್ಯೂಸಿಯಾಗಿ ಕಾಣ್ತಾ ಇರುತ್ತೆ, ಅದರಲ್ಲಿ ತುಂಬ ಲೈಟಾಗಿರುತ್ತಲ್ಲ, ಅದಕ್ಕೋಸ್ಕರ ಅದನ್ನು ಹಾಕ್ಕೊಳ್ಳೋಣ ಅಂತಂದು ಈಗ ರೆಡಿ ಆಗ್ತಾ ಇದ್ದೀನಿ. ಈ ಸ್ಯಾರಿನ ಹಾಕೊಂಡಿದ್ದು ಸುಮಾರು ಅಂದರೆ ಎರಡು ವರ್ಷ ಆಯಿತು ಅಂತ ಹೇಳಿದ್ನಲ್ಲ. ವೀಡಿಯೋ ಶೂಟ್ಗೆ ಮುಗಿಸಿ ಮತ್ತೆ ನಮ್ಮೂರಲ್ಲಿ ಒಂದು ಸಾರಿ ಇದು ಮೊಹರಂ ಕೊನೆ ದಿನ ಹಬ್ಬ ಇತ್ತಲ್ಲ, ಸೊ ಅವತ್ತಿನ ದಿನ ವೇರ್ ಮಾಡಿದ್ದೆ ಅಷ್ಟೇ ಈ ಸ್ಯಾರಿನ. ಅವತ್ತಿಂದ ಇನ್ನು ನೆಕ್ಸ್ಟ್ ಹಾಕೋಕ್ಕೆ ಆಗಲಿಲ್ಲ. ಸೊ ಇದಕ್ಕೆ ನನಗೆ ಜ್ಯುವೆಲರಿ ಸಿಗ್ತಾ ಇರಲಿಲ್ಲ, ಹಾಗೆ ಬ್ಲೌಸ್ ಸ್ವಲ್ಪ ಫಿಟ್ಟಾಗೆ ಸ್ಟಿಚ್ ಮಾಡಿದ್ರು ಮಾಡಬೇಕಾದ್ರೆ ಅದನ್ನು ಸ್ವಲ್ಪ ರೆಡಿ ಮಾಡ್ಕೊಳ್ಳೋಕ್ಕೆ ನಂಗೆ ಟೈಮ್ ಇರಲಿಲ್ಲ. ಸೊ ಇವತ್ತು ನಾನು ರೆಡಿ ಮಾಡ್ಕೊಂಡು ನೀಟಾಗಿ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ನಾವೇ ಒಂದು ಗೂಗಲಲ್ಲಿ ಸರ್ಚ್ ಮಾಡಿ ಈ ಡಿಸೈನ್ನ ಸ್ಟಿಚ್ ಮಾಡಿಸಿದ್ದು ಟೈಲರ್ ಹತ್ರ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಆಗ. ಸೊ ಇದು ಬೇರೆಯವ್ರ ಹತ್ರ ನಾನು ಮಾಡಿಸಿರುವಂಥದ್ದು ಬ್ಲೌಸ್ ಸ್ಟಿಚಿಂಗು. ಈಗ ಇದಕ್ಕೆ ಅದು ಸಿಲ್ವರ್ದು ಇದಿತ್ತಲ್ಲ ನನ್ನ ಹತ್ರ ವಾಚು, ಸೊ ಅದನ್ನು ಹಾಕಿದ್ದೀನಿ. ಒಂದು ಕಡೆ ಚ ಇದು ಸಿಂಗಲ್ ಒಂದು ಬ್ಯಾಂಗಲ್ ಇತ್ತು, ಅದನ್ನು ಹಾಕ್ಕೊಂಡೆ. ಮತ್ತು ಇಯರಿಂಗ್ಸು ಅದು ನೆಕ್ ಸೆಟ್ಟು ನೋಡಿ, ಸಿಂಪಲಾಗಿರುವಂಥ ಸ್ಟೋನ್ದು ಹಾಕಿದ್ದೀನಿ. ಅದಕ್ಕೆ ಇದಕ್ಕೆ ಲೈಟಾಗಿರುವಂಥದ್ದು ಲಿಪ್ ಬಾಮೇ ಬೇಕು. ಸೊ ಹಂಗಾಗಿ ಲಿಪ್ ಬಾಮ್ ಹಾಕ್ಕೊಂಡೆ, ನೋಡ್ತಾ ಇರ್ಬೋದು ಆ ರೀತಿ. ಅದಕ್ಕೆ ಬ್ಲ್ಯಾಕ್ ಕಲರ್ದು ಒಂದು ಐಲೈನರ್ ಇಟ್ಟಿದ್ದೀನಿ ಅಷ್ಟೇ. ಸೊ ಈ ರೀತಿ ತಲೆ ಸ್ನಾನ ನೆನ್ನೆ ಮಾಡಿದ್ದೆ, ಅದಕ್ಕೆ ಇವತ್ತು ಮಾಡಲಿಲ್ಲ. ಸೊ ಇದನ್ನು ಈಗ ರೆಡಿ ಮಾಡ್ಕೊಂಡು ಹೊರಡಬೇಕು ಅಂತಂದು ನೋಡ್ತಾ ಇರ್ಬೋದು. ಇದು ಸುಮಾರು ಅಂದರೆ ಒಂದು ಸೆವೆನ್ ಏಯ್ಟ್ ಮಂತ್ ಬ್ಯಾಕು ನಾನು ಈ ಜ್ಯುವೆಲರಿನ ವೇರ್ ಮಾಡಿದ್ದೆ.
ಸೊ ಒಂದು ಫಂಕ್ಷನಲ್ಲಿ, ಅದಕ್ಕೋಸ್ಕರ ಇವತ್ತು ಈ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ವೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಹೇರ್ ಸ್ಟೈಲ್ ನೋಡ್ಬೋದು, ಒಂದೇ ಹೇರ್ ಸ್ಟೈಲ್ ನಂದು. ಆ ರೀತಿ ಒಂದು ಬನಾನಾ ಕ್ಲಿಪ್ ಹಾಕ್ಬಿಡೋದು ಅಷ್ಟೇ. ಯಾಕೆಂದರೆ ಮುಂಚೆಯಿಂದ ನನಗೆ ಆ ಥರ ಜಡೆಗಳಾಕಿ ಅಭ್ಯಾಸ ಇಲ್ಲ. ನಮ್ಮಮ್ಮ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹಾಕಿರೋ ಜಡೆಗಳು ಎಷ್ಟೋ ಅಷ್ಟೇ. ಮತ್ತು ಏನಾದರೂ ಪ್ರಮೋಷನ್ ಇದ್ದರೆ, ಬ್ಯೂಟಿಷಿಯನ್ಸ್ ಏನಾದರೂ ಕರೆದಾಗ ಅವರು ರೆಡಿ ಮಾಡಿರುವಂಥದ್ದು ಅಷ್ಟೇ. ಯಾಕಂದರೆ ಹೇರ್ ಫಾಲ್ ಆಗಿ ಫುಲ್ಲು ಹೇರ್ ಕಟ್ ಮಾಡಿಸ್ಬಿಟ್ಟಿದ್ದೆ, ಫುಲ್ಲು ಉದ್ದ ಇತ್ತು ನಂದು ಜಡೆ. ಸೊ ನಾನು ಹೇರ್ ಕಟ್ ಮಾಡಿಸ್ದಾಗಿಂದ ಅದು ಜಾಸ್ತಿ ಗ್ರೋತ್ ಇಲ್ಲ. ಅದರಲ್ಲಿ ನಾನು ಒಂದು ಸ್ವಲ್ಪ ಬೆಳೆಯೋಕ್ಕಿಲ್ಲ, ಹೇರ್ ಕಟ್ ಮಾಡಿಸ್ಬಿಡ್ತೀನಿ. ಹಾಗಾಗಿ ನಮ್ಮ ಮನೆಯವ್ರೂ ಬೈತಾ ಇದ್ರು, ನೀನೊಂದು ಚೂರು ಆದರೂ ಉದ್ದ ಕಾಣಿಸ್ತೀಯ ಹಂಗೆ ನೋಡೋದಕ್ಕೆ, ಅದಕ್ಕೋಸ್ಕರ ಹೇರ್ ಇದ್ದರೆ ಚಂದ, ಸ್ವಲ್ಪ ಉದ್ದ ಇರಲಿ, ತೆಳುವಿದ್ರು ಪರವಾಗಿಲ್ಲ ಅಂತಂದೇಳಿ ಅವರು ಬೈದಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಜಡೆ ಹಾಕೋಕ್ಕಾಗಲ್ಲ, ಸ್ವಲ್ಪ ತೆಳುವಿದೆ. ಅದೇನಂದರೆ ಸ್ವಲ್ಪ ಕರ್ಲಿ ಹೇರ್ಸ್ ಎಲ್ಲ, ಹಂಗಾಗಿ ಸ್ವಲ್ಪ ನನಗೆ ತಿಕ್ಕಾಗಿ ಕಾಣಿಸುತ್ತೆ ನೋಡೋರಿಗೆ ಕ್ಲಿಪ್ ಹಾಕಿದಾಗ ಅಷ್ಟೇ. ಸೊ ಹಂಗಾಗಿ ಆ ರೀತಿ ಕವರ್ ಮಾಡ್ಬೋದು ಅಂತ ಅದಕ್ಕೆ ಕ್ಲಿಪ್ ಆ ರೀತಿ ಹಾಕ್ಕೊಂಡು ಓಡಾಡ್ತಾ ಇರ್ತೀನಿ ಅಷ್ಟೇ. ಅಷ್ಟೇನು ತೆಳುವಿಲ್ಲ, ಆದರೆ ಜಡೆ ಹಾಕೋಕ್ಕೆ ಅಂದರೆ ಡಿಸೈನ್ ಜಡೆ ಆ ಥರ ಆದರೆ ಚೆನ್ನಾಗಿ ಕಾಣುತ್ತೆ ನನಗೆ. ಸೊ ಸುಮ್ಮನೆ ಒಂದು ಜಡೆ ಏನು ಚೆನ್ನಾಗಿರುತ್ತೆ ಅಂತ ನಾನು ಹಾಕಕ್ಕೆ ಹೋಗಲ್ಲ ಅಷ್ಟೇ. ಈಗ ನೋಡಿ ಸಿಂಪಲಾಗಿ ಈ ರೀತಿ ಲಿಪ್ ಬಾಮ್ ಹಚ್ಕೊಂಡು ಈ ರೀತಿ ರೆಡಿಯಾಗಿದ್ದೀನಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆ ನಾವು ಇಲ್ಲಿಂದ ಈಗ ಎಲ್ಲಿಗೆ ರೆಡಿ ಆಗ್ತೀವಿ ಹೋಗ್ತಾ ಇದ್ದೀವಿ ಅಂದರೆ ಪಾವಗಡ ಹೋಗ್ತಾ ಇದ್ದೀವಿ, ಹೇಳೋದೇ ಮರ್ತೆ ನಿಮಗೆ. ಸೊ ಇಲ್ಲಿ ನೋಡಿ ಇನ್ನೇನು ಪಾವಗಡ ಎಂಟ್ರಿ ಆಯ್ತು ಆಗ್ಲೇ. ಪಾವಗಡದಿಂದ ನಾವು ಲೈಕಾ ವುಮೆನು ಸೊ ಬಟ್ಟೆ ಶಾಪ್ ಹತ್ರ ಹೋಗ್ತಾ ಇದ್ದೀವಿ. ಏನು ಎತ್ತ ಅಂತಂದು ಹೇಳ್ಬಿಟ್ಟು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ನಮ್ಮೂರಿಂದ ಎಂಟ್ರಿ ಆಗಿ ಇನ್ನೇನು ಪಾವಗಡ ಎಂಟ್ರಿ ಆದ್ವಲ್ಲ, ಇಲ್ಲಿಂದ ಈಗ ವಿಡಿಯೋ ಶೂಟ್ ಮಾಡಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನಮ್ಮ ಪಾವಗಡ ಬೆಟ್ಟ ಆಗಿರ್ಬೋದು. ಸೊ ಇಲ್ಲಿಂದ ಒಳಗಡೆ ಹೋಗ್ತಾ ಇದೀವಿ. ಬೆಂಗಳೂರು, ಮೈಸೂರು ಎಷ್ಟೆಷ್ಟು ಕಿಲೋಮೀಟರ್ ಇದೆ ಅಂತ ಎಲ್ಲ ಅಲ್ಲಿ ಬೋರ್ಡ್ ಹಾಕಿರ್ತಾರಲ್ಲ, ಸೊ ಅಲ್ಲಿಂದ ಈಗ ಡೈರೆಕ್ಟ್ ಹೋಗ್ತಾ ಇದೀವಿ. ಸೊ ಇಲ್ಲಿ ನಾವು ಟೋಲ್ಗೇಟಿಂದ ಮುಂದೆ ಹೋಗ್ಬೇಕು ಅಂದರೆ ಶನಿಮಾತ್ಮ ದೇವಸ್ಥಾನ ಇದೆಯಲ್ಲ ಆ ರೋಡು, ಅಂದರೆ ಅಲ್ಲಿ ಪಕ್ಕ ಶಿರಾ ರೋಡ್ ಇದೆಯಲ್ಲ ಅಲ್ಲಿ ನಾಗರಕಟ್ಟೆ ಅಂತಂದು ಹೇಳ್ತೀವಿ. ಅದು ನಮ್ಮ ಪಾವಗಡ ಮತ್ತು ನಮ್ಮ ಪಾವಗಡ ಸುತ್ತಮುತ್ತಲವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ನಾಗರಕಟ್ಟೆ ಅಂದರೆ. ಸೊ ನಾಗರಕಟ್ಟೆ ಆಪೋಸಿಟಲ್ಲೇ ಇದೆ. ಅಲ್ಲಿಗೆ ದೇವಸ್ಥಾನ ನೋಡ್ತಾ ಇರ್ಬೋದು, ಇಲ್ಲಿ ಕಾಣ ಆರ್ಚ್ ಥರ ಇದೆಯಲ್ಲ, ಸೊ ಅಲ್ಲಿ ಅದ್ರ ಹಿಂದ್ಗಡೆನೆ ಶನಿ ಮಹಾತ್ಮ ದೇವಸ್ಥಾನ ಇರುವಂಥದ್ದು. ಸೊ ನೀವು ಕೈ ಮುಗಿದ್ಬಿಡಿ ದೇವ್ರಿಗೆ. ಅಲ್ಲಿಂದ ಬಂದ್ವಿ ನೋಡಿ ನಾಗರಕಟ್ಟೆ ಹತ್ರ ಶನಿಮಹಾತ್ಮ ದೇವಸ್ಥಾನ ಪಕ್ಕ ರೋಡಲ್ಲೇ ಬರಬೇಕು, ಸ್ವಲ್ಪ ದೂರದಲ್ಲೇ ಇದೆ. ಇದು ಲೇಡೀಸ್ಗೆ ನಾನು ಆಗಲೇ ಒಂದು ಪ್ರೀವಿಯಸ್ ವೀಡಿಯೋಸಲ್ಲಿ ಹಾಕಿದ್ದೆ. ಸೊ ಎರಡು ಸಾವಿರದ ಮೇಲೆ ಪರ್ಚೇಸ್ ಮಾಡಿದ್ರೆ ಲಕ್ಕಿ ಡ್ರಾ ಕೂಪನ್ ಕೊಡ್ತಿದ್ರಲ್ಲ ಇಲ್ಲಿ ದಸರಾ ದೀಪಾವಳಿ ಆಫರ್ ಅಂತಂದು, ಅದು ಟೈಮ್ ಮುಗ್ದಿದೆ. ಇಷ್ಟು ದಿನ ಅಂತ ಅವ್ರು ಟೈಮ್ ಕೊಟ್ಟಿದ್ರು, ಟೈಮ್ ಮುಗ್ದಿದೆ. ಈಗ ಅದು ಪರ್ಚೇಸ್ ಮಾಡಿ ತಗೊಂಡೋಗಿರ್ತಾರಲ್ಲ ಅವರೆಲ್ಲ ಕೂಪನ್ಸ್ ಎಲ್ಲ ಇದರಲ್ಲಿ ಹಾಕಿದ್ದಾರೆ. ಹಾಗಾಗಿ ಇವತ್ತು ಯಾರು ವಿನ್ ಆಗ್ತಾರೆ ಅಂತಂದು ಹೇಳ್ಬಿಟ್ಟು ಸೊ ನೀವು ಬನ್ನಿ ಅಂತ ನಮ್ಮನ್ನು ಕರೆದಿದ್ರು. ಹಾಗಾಗಿ ಬಂದ್ವಿ. ನಮಗೂ ಒಂಥರ ನನಗೊಂಥರ ಖುಷಿ ಅನ್ನಿಸ್ತಾ ಇತ್ತು, ಯಾರು ವಿನ್ ಆಗ್ತಾರೆ ನೋಡಬೇಕು ನೋಡಬೇಕು ಅಂತ ಖುಷಿ ನನಗೆ. ಆ ಥರ ಈಗ ಅಷ್ಟೊಂದು ಲೆಟರ್ಸಲ್ಲಿ ಚೀಟಿಗಳಲ್ಲಿ ಒಂದು ಒಂದು ತಗೊಂಡ್ರೆ ಅದು ಯಾವ ಹೆಸರಿರುತ್ತೆ ಅನ್ನೋದು ಫುಲ್ ಇಂಟ್ರೆಸ್ಟ್ ಆಗಿರುತ್ತಲ್ಲ. ಸೊ ಹಂಗಾಗಿ ವಿಡಿಯೋ ಮುಖಾಂತರ ನಿಮಗೂ ತಿಳಿಸೋಣ. ಸೊ ಇದು ಫೇಕ್ ಅಲ್ಲ, ತುಂಬ ಜನ ಹೇಳ್ತಾ ಇದ್ರಿ ಫೇಕು ಆ ರೀತಿ ಏನೂ ಕೊಡಲ್ಲ ಅಂತಂದು. ಇಲ್ಲ, ಆರಾಮಾಗಿ ಕೊಡ್ತಾವ್ರೆ, ನೋಡ್ತಾ ಇರ್ಬೋದು. ಸೊ ಇಲ್ಲೇನೆ ತುಂಬ ಚೆನ್ನಾಗಿದೆ. ಲೇಡೀಸ್ಗಂತೂ ಡ್ರೆಸ್ಸಸ್ ಅಂತೂ ಎಕ್ಸಲೆಂಟ್ ಆಗಿದೆ. ಜೀನ್ಸ್, ಟಾಪ್ಸು ಮತ್ತು ಚೂಡಿದಾರ್ಸ್ ಅಂತೆ, two piece set, three piece set ಎಲ್ಲನೂ ಸಿಗುತ್ತೆ, ಕಾರ್ಡ್ ಸೆಟ್ ಎಲ್ಲನೂ. ಸೊ ಫ್ಯಾನ್ಸಿ ಟಾಪ್ಸ್ ಎಲ್ಲ ಸಿಗುತ್ತೆ. ನಿಮಗೂ ಬೇಕಂದರೆ ಒಂದು ವೇಳೆ ಈ ಶಾಪ್ಗೆ ವಿಸಿಟ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಬಟ್ಟೆಗಳೆಲ್ಲ ತುಂಬ ಇಷ್ಟ ಆಯಿತು ನನಗೆ. ಹಾಗಾಗಿ ನಾನು ನೋಡೋಣ ಅಂತ ಹೋದರೆ ಅವರು ಸೊ ಎಲ್ಲ ಎತ್ತಿಟ್ಟಿದ್ರು, ಹಾಗಾಗಿ ನೋಡಿಲ್ಲ ಬಟ್ಟೆಗಳು, ಯಾಕಂದರೆ ಬರೋರು ಹೋಗೋರು ತುಂಬ ಜನ ಇದ್ದರು. ಹಂಗಾಗಿ ಈಗ ಈ ವಿನ್ ಆಗಿದ್ದು ಫಸ್ಟ್ ಪ್ರೈಸ್ ಬಂದ್ಬಿಟ್ಟು ಇವರೇ ನೋಡಿ. ಸೊ ಇದಕ್ಕೆ ನಿಜ ನನಗಂತೂ ಎಷ್ಟು ಖುಷಿ ಆಯ್ತಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದ್ರು ಇವರು. ನಮ್ಮೂರವರೇನೆ, ಆದರೆ ಪಾವಗಡದಲ್ಲಿ ಸೆಟ್ ಆಗಿದ್ದಾರೆ. ಟೀಚರ್ ಅವರು, ಬ್ರದರ್ ಇದ್ದಾರಲ್ಲ ಅಣ್ಣ, ಸೊ ಅವರು ಟೀಚರು. ಇವರು ಪಾವಗಡದಲ್ಲಿ ಇರೋದ್ರಿಂದ ಸೊ ಇವರು ಮೊನ್ನೆ ಒಂದು ಏಯ್ಟ್ ಕೆಗೋ ಟೆನ್ ಕೆಗೋ ಏನೋ ಪರ್ಚೇಸ್ ಮಾಡಿದ್ರಂತೆ ಬಟ್ಟೆಗಳು. ಅವಾಗ ಕೂಪನ್ಸ್ ಕೊಟ್ಟಿದ್ದಾರೆ ಇವರಿಗೆ ಒಂದು ಮೂರು ನಾಲ್ಕು. ಸರಿ ಅಂತಂದು ಹೇಳ್ಬಿಟ್ಟು ಅದನ್ನು ಹಾಕಿದ್ದಾರೆ ನೋಡಿ. ಅದೆಲ್ಲ ಕುಲುಕಿಸಿ ತಗೊಂಡಾಗ ರೇಣುಕಾ ಕೇಟಿ ಅಂತಂದು ಇವ್ರ ನೇಮ್ ಇತ್ತು. ಸೊ ನಾನೇ ಕಾಲ್ ಮಾಡಿ ಪ್ರತಿಯೊಬ್ಬರಿಗೂ ಹೇಳ್ದೆ. ಸುಮಾರು ಅಂದರೆ ಒಂದು ಸೆವೆನ್ ಏಯ್ಟ್ ಗಿಫ್ಟ್ಸ್ ಇಟ್ಟಿದ್ರು. ಫಸ್ಟು ಸೆಕೆಂಡು ತರ್ಡ್ ಆದಮೇಲೆ ಫೋರ್ತು ಫಿಫ್ತು ಸಿಕ್ಸ್ತ್ ಈ ರೀತಿ ಇಟ್ಟಿದ್ರು. ಸೊ ಎಲ್ರಿಗೂ ಆ ನಂಬರ್ ಇರುತ್ತಲ್ಲ, ಅದರಲ್ಲಿ ಕಾಲ್ ಮಾಡಿ ನಾನು ಹೇಳಿದ್ದು. ಸೊ ಇವ್ರಿಗೆ ಹೇಳಿದೆ, ನಮಗೆ ಗೊತ್ತಿಲ್ಲ. ಸೊ ರೇಣುಕಾ ಕೇಟಿ ಅಂದರೆ ಯಾರೋ ಬಿಡು ಅಂತ ಸುಮ್ಮನೆ ಹೇಳಿದ್ವಿ ನಾರ್ಮಲಾಗಿ. ಅವ್ರು ಬಂದಿದ ತಕ್ಷಣ ಶಾಕು, ನಮಗಂತೂ ಫುಲ್ ಖುಷಿ ಆಯಿತು ನೋಡಿ. ಸೊ ಏನೇ ಆಗಿರ್ಬೋದು, ಅದೃಷ್ಟ ಅನ್ನೋದು ಮುಖ್ಯ ಅಲ್ವಾ. ಸೊ ಅಷ್ಟು ಹೆಸರಲ್ಲಿ ಇವ್ರ ಚೀಟಿನೇ ಬರಬೇಕು ಅಂದರೆ ಅಷ್ಟು ಚೀಟಿಗಳಲ್ಲಿ ಅದು ಅದೃಷ್ಟ ಅಂತಾರಲ್ಲ ಅದೇ ಮತ್ತೆ. ಸೊ ಅದು ಅವ್ರ ಹೆಸರೇ ಬಂದಿದೆ. ಅದಕ್ಕೆ ಆ ಖುಷಿಗೆ ಅವ್ರಿಗೆ ವಾಷಿಂಗ್ ಮಿಷನ್ ಬಂದಿತ್ತು ಫಸ್ಟ್ ಪ್ರೈಸ್ ಬಂದ್ಬಿಟ್ಟು. ಅದಕ್ಕೋಸ್ಕರ ಅವರೇ ಎಲ್ಲ ಸ್ವೀಟ್ ತಂದ್ಬಿಟ್ಟು ಎಲ್ರಿಗೂ ಹಂಚ್ತಾ ಇದ್ದಾರೆ ಇಲ್ಲಿರೋವಂಥವ್ರಿಗೆ ಎಲ್ರಿಗೂ. ನೋಡ್ತಾ ಇರ್ಬೋದು, ಇವರು ನಮ್ಮ ರಿಲೇಷನ್ನು. ಸೊ ನನಗೆ ಏನು ಖುಷಿ ಆಯಿತು ಗೊತ್ತಾ, ನಾವು ನೋಡಿ ನಮ್ಮೂರವ್ರಿಗೆ ಬಂತಲ್ಲ ಗಿಫ್ಟು ಅನ್ನೋದು ನನಗೆ ಫುಲ್ ಖುಷಿ ಆಗ್ಬಿಡ್ತು. ಸೊ ಹಾಗೆ ಎಲ್ರಿಗೂ ಬಂದಿರೋ ಅಂಥ ಕಸ್ಟಮರ್ಸ್ಗಾಗಿರ್ಬೋದು, ಅಲ್ಲಿರೋ ಅಂಥ ವರ್ಕ್ ಮಾಡೋ ಅಂಥವ್ರು ಎಲ್ಲರೂ ತಗೊಂಡು ಸ್ವೀಟ್ ಈಗ ತಿಂತಾವ್ರೆ. ಫಸ್ಟ್ ಪ್ರೈಸ್ ಬಂದುಬಿಟ್ಟು ವಾಷಿಂಗ್ ಮಿಷನ್ ಇತ್ತು. ಸೆಕೆಂಡ್ ಪ್ರೈಸ್ ಬಂದುಬಿಟ್ಟು ವಿವೋ ಟಿ ನೈನ್ ಮೊಬೈಲ್ ಇತ್ತು, ಆ್ಯಂಡ್ರಾಯ್ಡ್ ಮೊಬೈಲು ಫೈವ್ ಜಿದು ಅದೂ. ತರ್ಡ್ ಪ್ರೈಸ್ ಬಂದುಬಿಟ್ಟು ಇದು ಐರನ್ ಬಾಕ್ಸ್ ಇತ್ತು. ಮತ್ತು ಫೋರ್ತು ಫಿಫ್ತ್ ಸಿಕ್ಸ್ತು ಇದೆಲ್ಲ ಬೇರೆ ಬೇರೆ, ಅಂದರೆ ಸ್ಮಾರ್ಟ್ ವಾಚು, ಜ್ಯುವೆಲರಿ ಸೆಟ್ಟು ಈ ರೀತಿ ಎಲ್ಲ ಇತ್ತು. ಸೊ ಎಲ್ಲರೂ ಅಲ್ಲಿ ಗಿಫ್ಟ್ಸ್ ಯಾರ್ಯಾರು ಬಂದಿತ್ತೋ, ಸೊ ಯಾರ್ಯಾರು ಲಕ್ಕಿ ಡ್ರಾ ಅಲ್ಲಿ ವಿನ್ ಆಗಿದ್ರು ಎಲ್ರಿಗೂ ಕಾಲ್ ಮಾಡಿ ಹೇಳ್ದೆ. ಸೊ ಎಲ್ಲರೂ ಬಂದುಬಿಟ್ಟು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರು. ನೋಡ್ತಾ ಇರ್ಬೋದು ನೀವು, ಅವ್ರ ಗಿಫ್ಟ್ಸ್ ಎಲ್ಲ ಕೊಡ್ತಾ ಇದೀವಿ, ಅವ್ರು ಕೊಡ್ತಿದ್ದಾರೆ. ನಾವು ಸ್ವಲ್ಪ ವಿಡಿಯೋ ಎಲ್ಲ ಶೂಟ್ ಮಾಡಿದ್ವಿ. ಸೊ ನೋಡಿ, ಸೊ ಇಲ್ಲಿ ನೀವು ಆರಾಮಾಗಿ ಪಾವಗಡ ಸುತ್ತಮುತ್ತ ಇಲ್ಲ ಪಾವಗಡದವರೇ ಆಗಿದ್ದರೆ ಈ ಶಾಪ್ಗೆ ಒಂದ್ಸರಿ ವಿಸಿಟ್ ಮಾಡಿ. ಸೊ ಅಲ್ಲಿ ಕಲೆಕ್ಷನ್ ನೋಡಿದ್ರೆ ನೀವೇ ಖುಷಿ ಪಡ್ತೀರಾ, ಸೊ ತುಂಬ ಇಷ್ಟಪಡ್ತೀರಾ. ಮೇಯ್ನ್ ಹೇಳ್ಬೇಕಂದ್ರೆ ನಾನು ಈ ಥರ ಕಲೆಕ್ಷನ್ ಎಲ್ಲ ತುಮಕೂರು, ಬೆಂಗಳೂರು ಈ ಕಡೆ ಎಲ್ಲ ಹೋಗಿ ತೊಗೊತಾ ಇದ್ದೆ, ಆದರೆ ಇಲ್ಲೇ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ. ಹಾಗೆ ಡಿಸ್ಕೌಂಟ್ ಮಾಡಿನೂ ಕೊಡ್ತಾರೆ, ಫಿಕ್ಸ್ಡ್ ರೇಟ್ ಅಲ್ಲ, ಡಿಸ್ಕೌಂಟ್ ಮಾಡಿನೂ ಕೊಡ್ತಾರೆ. ಆರಾಮಾಗಿ ಪರ್ಚೇಸ್ ಮಾಡ್ಬೋದು, ಒಳ್ಳೆ ಕ್ವಾಲಿಟಿ ಬಟ್ಟೆ ಸಿಗುತ್ತೆ. ಈಗ ವಾಷಿಂಗ್ ಮಿಷನ್ ಅದು ಬಂದಿತ್ತಲ್ಲ, ಸೊ ಅವರಿಗೆ ನಮ್ಮೂರವ್ರಿಗೇನೆ ಅವ್ರಿಗೆ ಈಗ ನೋಡಿ ಅದು ವಾಷಿಂಗ್ ಮಿಷನ್ ಅದು ಪ್ಯಾಕ್ ಮಾಡಿ ಈಗ ಗಾಡಿಗೆ ಇಡ್ತಾವ್ರೆ. ಇಲ್ಲಿಂದ ಈಗ ಮನೆಗೆ ತಗೊಂಡೋಗೋದು. ಅವರು ನಮಗೆ ರಿಲೇಷನ್ನೇನೆ, ಸೊ ಹಂಗಾಗಿ ಅವ್ರು ಬಿಡಲಿಲ್ಲ ನಮ್ಮನ್ನು ಮನೆಗೆ ಕರ್ಕೊಂಡು ಹೋಗೋರ್ಗೆ, ಇಲ್ಲ ಮನೆಗೆ ಬರಬೇಕು ಮನೆಗೆ ಬರಬೇಕು ಅಂತಂದು ಹೇಳ್ಬಿಟ್ಟು ಇದು ಮಾಡಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ಈಗ ಅದು ಗಾಡಿಗೆ ಇಟ್ಬಿಟ್ಟು ಸೊ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ಅದು ಗಾಡಿ ಹೋಗಿದ ತಕ್ಷಣ ನಾವು ಕಾರಲ್ಲಿ ಹೋಗೋಣ ಅಂತಂದು ಅವರಿಗೂ ಎಲ್ಲ ಶಾಪ್ ಹತ್ರ ಎಲ್ಲ ಮಾತಾಡ್ಕೊಬಿಟ್ಟು ಸೊ ಅವ್ರದ್ದೆಲ್ಲ ಸ್ವಲ್ಪ ವೀಡಿಯೋ ಶೂಟ್ ಎಲ್ಲ ಮಾಡಿ ನೆಕ್ಸ್ಟು ಅವ್ರಿಗೆ ಬಾಯ್ ಹೇಳ್ಬಿಟ್ಟು ನಾವು ಈಗ ಹೊರಡೋಣ ಅಂತಂದು ನೋಡಿ. ಸೊ ಇವ್ರದ್ದು ಫೈನಲಿ ಇನ್ನೊಂದಿತ್ತು ಗಿಫ್ಟ್ ಕೊಡೋದು. ಸೊ ಹಂಗಾಗಿ ಅವ್ರು ಕರೀತಾ ಇದ್ರು, ಇನ್ನೊಂದೇ ಒಂದಿದೆ ಬನ್ನಿ ಬನ್ನಿ ಅಂತಂದು. ಸರಿ ಅಂತಂದು ಹೇಳ್ಬಿಟ್ಟು ಮತ್ತೆ ಬಂದ್ವಿ ಒಳಗಡೆ. ನೋಡಿ ಅವ್ರದ್ದು ಫೈನಲ್ ಗಿಫ್ಟ್ ಕೊಡೋಣ ಅಂತಂದು ನೇಮ್ಸ್ ಎಲ್ಲ ನೋಡಿಕೊಂಡು ಮತ್ತೆ ಇವರೊಂದು ಅದು ತಗೊಂಡೋಗಿರ್ತಾರಲ್ಲ ಅದು ತೊಗೊಂಡು ಬಂದರೆ ಅದು ಕೊಡ್ತಾರೆ ಕೂಪನ್ದು. ಸೊ ಹಂಗಾಗಿ ಅವ್ರಿಗೆ ಕೊಟ್ಬಿಟ್ಟು ಮತ್ತೆ ಅದು ಸ್ವಲ್ಪ ವೀಡಿಯೋ ಶೂಟ್ ಮಾಡ್ಕೊಂಡು ನೆಕ್ಸ್ಟ್ ಮನೆಗೆ ಬಂದ್ವಿ. ಇವರು ಸ್ವಂತವಾಗಿ ಇಲ್ಲೇ ಸೈಟ್ ತೊಗೊಂಡು ಮನೆ ಕಟ್ಟಿರುವಂಥದ್ದು. ಆಗಲೇ ಏಳೆಂಟು ವರ್ಷ ಆಯ್ತಂತೆ ಮನೆ ಕಟ್ಟಿ. ತುಂಬ ಚೆನ್ನಾಗಿದೆ, ಸಿಂಪಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮನೆ, ಕ್ಲೀನಾಗಿ ಇಟ್ಕೊಂಡಿದ್ರು.
ಇನ್ನು ನಾವು ಬಂದಿದ ತಕ್ಷಣ ಎಲ್ಲೇ ಹೋದರೂ ವೀಡಿಯೋ ಶೂಟ್ ಮಾಡಬೇಕಲ್ವ, ಹಾಗಾಗಿ ಮನೆನೂ ತೋರಿಸ್ಬಿಡೋಣ ನಿಮಗೆ ಅಂತಂದು. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ. ಸೊ ಇವ್ರಿಗೆ ಇಬ್ಬರು ಹೆಣ್ಮಕ್ಳು, ಒಂದು ಹುಡುಗಿ ಬರ್ತಾಯಿದ್ರು ಆಗ್ಲೇ ತುಮಕೂರಿಂದ. ಸೊ ಇನ್ನೇನು ಪಾವಗಡ ಹತ್ರ ಇದ್ದೀನಿ, ಬರ್ತೀನಿ ಅಲ್ಲೇ ಇರ್ರಿ ಅಂತಂದು ಅವರಪ್ಪ ಅವರಿಗೆ ಅಲ್ಲೇ ಇರಿಸ್ಕೊಳ್ರಿ ಅಂತಂದೆಲ್ಲ ಹೇಳ್ತಾ ಇತ್ತು. ಸರಿ ಅಂತಂದು ಹೇಳ್ಬಿಟ್ಟು ನಾನು ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೆ ಹೇಳಿದೆ ಸ್ವಲ್ಪ ವೀಡಿಯೋ ಶೂಟ್ ಮಾಡ್ರಿ ಅಂತಂದು. ನೋಡಿ ಮಾಡ್ತಾವ್ರೆ, ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ ಮನೆ ನೋಡಿ ತುಂಬ ಖುಷಿ ಆಯಿತು. ಹಾಗೆ ನಮ್ಮನ್ನು ಇಲ್ಲಿ ಕೂರಿಸಿ ಅವರು ಇನ್ನು ಹಾಲು ಅದೆಲ್ಲ ತೊಗೊಂಡು ಬರೋಕ್ಕೆ ಅಂತ ಹೋಗಿದ್ರು. ಅಕ್ಕ ಬಂದುಬಿಟ್ಟು ಒಳಗಡೆ ಟೀ ಮಾಡ್ತಾಯಿದ್ದಾರೆ, ಟೀಗೆ ಅಂತ ಇಟ್ಟಿದ್ದಾರೆ. ಅಣ್ಣ ಅವರು ಹೋಗಿದ್ರು ತೊಗೊಂಡು ಬರೋಕ್ಕೆ. ದೇವ್ರ ಮನೆ ನೋಡ್ತಾ ಇರ್ಬೋದು. ಸೊ ಧೂಪ ಎಲ್ಲ ಹಾಕ್ಕೊಂಡು ಎಷ್ಟು ಚೆನ್ನಾಗಿತ್ತು ಮನೆ ಒಳಗೆ ಬಂದರೆ ದೇವಸ್ಥಾನದ ಒಳಗೆ ಬಂದಂಥ ಫೀಲ್ ಆಯಿತು, ಅಷ್ಟು ಚೆನ್ನಾಗಿ ಅನ್ನಿಸ್ತು. ಏನೇ ಆಗಲಿ ಒಂದು ಮನೆ ಅನ್ನೋದು ಇರಲೇಬೇಕು ಎಲ್ರಿಗೂ. ಮನೆಯೇ ದೊಡ್ಡ ಕನಸು. ಈ ಥರ ಸಾಕು, ಸಿಂಪಲಾಗಿ ಈ ರೀತಿ ಕಟ್ಕೊಂಡ್ರು ಸಾಕು, ಮನೆ ತುಂಬ ಚೆನ್ನಾಗಿರುತ್ತೆ. ಏನೋ ಒಂಥರ ಒಂದು ನಾಲ್ಕು ಜನ ಬಂದರೆ ಕೂತ್ಕೊಳ್ಳೋ ಥರ ಇದ್ದರೆ ಸಾಕು. ನನಗೂ ತುಂಬ ಇಷ್ಟ ಮನೆ ಇದೆಲ್ಲ ಕಟ್ಟಬೇಕು ಅಂತ, ಆದರೆ ಅದು ಟೈಮ್ ಅನ್ನೋದು ಬರಬೇಕಲ್ವ. ಸೊ ನಾವು ಅಂದ್ಕೊಂಡಿದ ತಕ್ಷಣ ಏನೂ ಆಗಲ್ಲ, ಅದಾಗ ಅದೇ ಬಂದಾಗಲೇ ಸೊ ಎಲ್ಲನೂ ಆಗೋಗುತ್ತೆ. ನಾವು ಅಂದ್ಕೊಳ್ಳೋದೇ ಬೇಡ, ಆಗ ಅದೇ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ನೆರವೇರ್ತಾ ಬರುತ್ತಲ್ಲ. ಸೊ ಅವಾಗ ಆದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನೋಡ್ತಾ ಇರ್ಬೋದು ತೋರಣ ಹಾಕಿದಾರೆ ನೋಡ್ರಿ ದೇವ್ರ ಮನೆಗೆ, ಅದೆಲ್ಲ ಕೈಯಲ್ಲೇ ಹಾಕಿರುವಂಥದ್ದು ಎಷ್ಟು ಚೆನ್ನಾಗಿದೆ. ಒಂಥರ ಈ ವಾಸ್ ಎಲ್ಲ ಇಡ್ತಾರಲ್ಲ, ಸೊ ಆ ಥರ ಇದೆ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ ಡಿಸೈನ್ ಎಲ್ಲ ನೋಡಿಬಿಟ್ಟು. ಸೊ ಇನ್ನೇನು ಟೀ ಮಾಡ್ಕೊಂಡು ಬಂದರು. ಸೊ ಅಷ್ಟರಲ್ಲಿ ನಾವು ಟೀ ಕುಡಿಯೋಣ ಅಂತಂದು ಇನ್ನೊಂದು ಸ್ವಲ್ಪ ಇತ್ತು. ಇದು ನೋಡಿ ಡಬಲ್ ಬೆಡ್ರೂಮ್ ಮನೆ ಇದು. ಮೇಲ್ಗಡೆ ಒಂದು ಪೋರ್ಷನ್ ಇದೆ. ಸೊ ಮೇಲ್ಗಡೆ ಹೋಗಲಿಲ್ಲ, ಕತ್ಲಿತ್ತಲ್ಲ ಆಗಲೇ. ನೈಟ್ ಬಂದುಬಿಟ್ಟು ಎಂಟು ಗಂಟೆಗೆ ಏನೋ ವೀಡಿಯೋ ಶೂಟ್ ಮಾಡ್ತಾ ಇದ್ದಿದ್ದು ನಾವು. ಸೊ ಹಂಗೆ ಕೆಳಗಡೆ ಫ್ಲೋರ್ ಮಾತ್ರ, ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಇವ್ರು ಇರ್ತಾರೆ. ಮೇಲ್ಗಡೆ ಏನು ಯಾರಿಗೂ ಅವ್ರೇನು ಬಾಡಿಗೆ ಎಲ್ಲ ಕೊಟ್ಟಿಲ್ಲ, ಸುಮ್ಮನೆ ಇರಲಿ ಅಂತಂದು ಹೇಳ್ಬಿಟ್ಟು ಆ ರೀತಿ ಕಟ್ಸಿರೋದು. ಬಜ್ಜಿ ಬೋಂಡ ಎಲ್ಲ ತಂದುಕೊಟ್ರು. ನಿಜ ತುಂಬ ಖುಷಿ ಆಯಿತು. ಸೊ ಅವರು ಮಾತಾಡ್ಸಿದ ರೀತಿ ಆಗಿರ್ಬೋದು, ಅವ್ರು ನೋಡ್ಕೊಂಡಿದ್ದ ರೀತಿ ಆಗಿರ್ಬೋದು, ತುಂಬ ಇಷ್ಟ ಆಯಿತು. ಹಾಗೇನೆ ಅರ್ಶಿನ ಕುಂಕುಮ ಕೊಟ್ಟು ನನಗೆ ಬಳೆ ಅದೆಲ್ಲ ಕೊಟ್ಟರು. ಕೈಗೆ ಹಾಕೋ ಹಾಕೋ ಅಂದರು. ಸರಿ ಅಂತಂದು ಹೇಳ್ಬಿಟ್ಟು ಈಗ ಕೈಗೆ ಹಾಕ್ಕೊತ ಇದೀನಿ. ಅದು ಸೇಮ್ ನನ್ನ ಸೈಜಲ್ಲೇ ಕೊಟ್ಟರು, ಸೇಮ್ ಸೈಜು ಅಂತ ಹೇಳ್ತಾ ಇದ್ದೆ. ಹಾಗೆ ಬ್ಲೌಸ್ ಪೀಸ್ ಎಲ್ಲ ಕೊಟ್ಬಿಟ್ರು. ಈಗ ಸ್ವಲ್ಪ ಟೀ ಕುಡ್ಕೊಂಡು ಬಜ್ಜಿ ಒಂದೊಂದು ಬಜ್ಜಿ ತಿನ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ.